ಕಾಂಗ್ರೆಸ್ ಮುಖಂಡರಾದಂಥ ಶ್ರೀ ಸಿಕಂದರ್ ಸಾಬ ವಠಾರ್ ಅವರು ಇಬ್ಬರು ಸಹೋದರರು ಕೆಲವು ದಿನಗಳ ಹಿಂದೆ ಹಾರ್ಟ್ ಅಟ್ಯಾಕ್ನಿಂದ ಒಂದೇ ದಿನ ಇಬ್ಬರು ಸಹೋದರರು ನಿಧನ ಹೊಂದಿದರು. ಅವರ ಕುಟುಂಬಕ್ಕೆ ಸಾಂತ್ವನ ಹೇಳಲು ಮುದ್ದೇಬಿಹಾಳ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಶ್ರೀ ಸಿ ಎಸ್ ನಾಡಗೌಡ ಅಪ್ಪಾಜಿಯವರ ಮನೆಗೆ ಭೇಟಿ ನೀಡಿ ಕುಟುಂಬದವರಿಗೆ ಸಾಂತ್ವನ ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ಸಿದ್ದನಗೌಡ ನಾವದಗಿ, ಎಂಜಿ ಪಾಟೀಲ್, ಪ್ರಭುಗೌಡ ಮದರಕಲ್, ಸಂಗನಗೌಡ ಅಸ್ಕಿ, ಬಸವರಾಜ್ ಕುಂಬಾರ್, ಡಾಕ್ಟರ್ ಅಗರ್ವಾಲ್, ಡಾಕ್ಟರ್ ನಜೀರ್ ಅಹಮದ್, ಮಲ್ಲಿಕಾರ್ಜುನ್ ಮದರಕಲ್, ಫಿರೋಜ್ ತಾಳಿಕೋಟೆ ಇನ್ನು ಹಲವರು ಉಪಸ್ಥಿತರಿದ್ದರು. Bureau report, TLK Express News, Talikote.
ಗೌಡ್ರ ಇವಾಗ ಲೈಟ್ ಇರ್ತಿಲ್ಲ, ಇದು ಇರ್ತಿಲ್ಲ. ಹೋದಲೇ ಈಗ.
ಅವಾಗ ಅಲ್ಲೇ ಹೇಳ್ಬಿಟ್ರು, ಇಲ್ಲಿ ಈ ಸಲ ನೀವೇ.
ಒಟ್ಟ ಪ್ರಚಾರ ಮಾಡಂಗಿಲ್ಲ, ಏನ್ ಮಾಡಿ ಹೇಳಂಗಿಲ್ಲ. ನೀವು ಹಿಂಗೆ ಅಂತ ಆಸೆ. ಏನ್ ಬಾರ ಊಟ ಹೋಗ್ತೀನಿ.
ನೇರ.
ಇವ್ರಿಗೆ ಬಾರ್ಬಿಟ್ಟು ಇವ್ರಿಗೆ ಆಯ್ತು. ಇವ್ರಿಗೆ.